ನಮಸ್ಕಾರ ವೃಶ್ಚಿಕ ರಾಶಿಯ ವೀಕ್ಷಕರಿಗೆಲ್ಲರಿಗೂ ಸಹ vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾನು ವೃಶ್ಚಿಕ ರಾಶಿಯವರ ಜನವರಿ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಹೊಸ ವರ್ಷದ ಮೊದಲ ತಿಂಗಳು ಜನವರಿ ತಿಂಗಳ ಮಾಸ ಭವಿಷ್ಯದಲ್ಲಿ ಎಚ್ಚರಿಕೆಗಳನ್ನು ಕೊಡ್ತೇನೆ. ಒಂದು ಐದು ಎಚ್ಚರಿಕೆಗಳನ್ನು ಸಿದ್ಧಪಡಿಸಿದ್ದೇನೆ. ಈ ಐದು ಎಚ್ಚರಿಕೆಗಳು ಬಹಳ ಪ್ರಮುಖವಾಗಿರಲಿದೆ ನಿಮಗೆ. ಹಂಗಂತ ಇದನ್ನ ನಿಮ್ಗೆ ಹೆದರ್ಸ್ಲಿಕ್ಕಲ್ಲ, ದಯವಿಟ್ಟು ಹಂಗೆ ತಿಳ್ಕೊಂಬೇಡಿ ಹೆದರ್ಸ್ತಾ ಇದಾರೆ ಅಂತ. ಏನಂದ್ರೆ ಪ್ರತಿ ತಿಂಗಳು ಪ್ರತಿ ರಾಶಿಯವ್ರಿಗೂ ಒಂದಿಷ್ಟು ಶುಭ ವಿಚಾರಗಳಿರುತ್ತೆ, ಒಂದಿಷ್ಟು ಎಚ್ಚರಿಕೆಗಳಿರುತ್ತೆ. ನಾವು ಸಪ್ರೇಟ್ ಸಪ್ರೇಟ್ ಮಾಡಿ ಮಾಡ್ತೇವೆ ಅಷ್ಟೇ ಆ ವಿಡಿಯೋಗಳನ್ನ, ಅಷ್ಟೇನೆ, ಮತ್ತೇನಿಲ್ಲ. ಹಾಗೂ ಸಿಂಪಲ್ ಪರಿಹಾರಗಳನ್ನು ಹೇಳ್ತೇನೆ, ವಿಶೇಷ ಪರಿಹಾರ ಹೇಳ್ತೇನೆ. ಆ ಯಾರಿಗೆ ಯಾವುದು ಶಕ್ತವೋ, ಯಾರಿಗೆ ಯಾವುದು ಆಗುತ್ತೋ ಅದನ್ನ ಅವ್ರು ಮಾಡ್ಕೊಂಡ್ರೆ ಆಯ್ತು, ಗೊತ್ತಾಯ್ತಲ್ವಾ? ಆ ತರ ಹೇಳ್ತೇನೆ. ಆ, ಬನ್ನಿ. ಇದು ಇನ್ನೊಂದೇನಂದ್ರೆ ಈ ಗ್ರಹಸ್ಥಿತಿಗಳ ಆಧಾರಿತವಾಗಿ ನಾವು ಏನ್ ಮಾಸ ಭವಿಷ್ಯ ಮಾಡ್ತೇವೆ, ಆ ಗ್ರಹಸ್ಥಿತಿಗಳು ಅಂದ್ರೆ ಜನವರಿ ತಿಂಗಳ ಗ್ರಹಸ್ಥಿತಿಗಳು ಶುಭ ವಿಚಾರಗಳಲ್ಲಿ ಆಲ್ರೆಡಿ ತಿಳಿಸಿದ್ದೀನಿ. ನೀವಿನ್ನೂ ಶುಭ ವಿಚಾರಗಳು ನೋಡಿಲ್ಲ ಅಂತಂದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ನೋಡಿ, ಆಯ್ತಲ್ವಾ? ವಿಡಿಯೋ ಇಷ್ಟ ಲೈಕ್ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳು ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬ ವೃಶ್ಚಿಕ ರಾಶಿಯವರಿಗೂ ರೀಚ್ ಆಗ್ಬೇಕು. ಹಾಗೂ ಏನು ನಮ್ಮ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜ್ ನ ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅದ್ ಮಾಡಿರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಡೈರೆಕ್ಟ್ ಆಗಿ ಇವಾಗ ವಿಚಾರಕ್ಕೆ ಬಂದ್ಬಿಡೋಣ. ಮೊದಲನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜನವರಿ ಇಪ್ಪತ್ತೊಂದನೇ ತಾರೀಕಿನ ತನಕ ತುಂಬಾ ಹಿಂಸೆ ಆಗ್ತಾ ಇರತ್ತೆ ನಮಗೆ. ಈ ಹಿಂಸೆ ಪರ್ಟಿಕ್ಯುಲರ್ ಆಗಿ ಈ ಹಿಂಸೆ ಇದೆಯಲ್ಲ, ಇದು ಹೊರಗಡೆ ಹೇಳ್ಕೊಳಕ್ಕಾಗಲ್ಲ, ಒಳಗಡೆ ಇಟ್ಕೊಳಕ್ಕಾಗಲ್ಲ, ಆ ತರ ಒಂಥರ ಹಿಂಸೆ ಆಗ್ತಾ ಇರತ್ತೆ. ನಿಮ್ಮವರ ಮೇಲೆ ನಿಮಗೆ ಸಿಟ್ಟು ಬರ್ತಾ ಇರತ್ತೆ, ನಿಮ್ಮವ್ರ ಮೇಲೆ ನಿಮಗೆ ಸಿಟ್ಟು ಬರ್ತಾ ಇರತ್ತೆ. ಈಗ ನಿಮ್ಗೆ ಆಗದೆ ಇರೋ ಯಾರೋ ಒಬ್ಬರ ಮೇಲೆ ಸಿಟ್ಟು ಮಾಡೋದಕ್ಕೂ ನಿಮ್ಮವ್ರ ಮೇಲೆ ನಿಮಗೆ ಸಿಟ್ಟು ಬರೋದಕ್ಕೂ ವ್ಯತ್ಯಾಸ ಇದೆ. ಸೊ ನಿಮ್ಮವರೇ ನಿಮ್ ಮೇಲೆನೆ ನಿಮ್ಗೆ ತುಂಬಾ ಸಿಟ್ಟು ಬರ್ತಾ ಇರತ್ತೆ. ಅಥವಾ ನೀವೇ ಆಗ್ಲಿ ನಿಮ್ಮವರೇ ಆಗ್ಲಿ ನಿಮ್ಮನ್ನು ಸಮಾಧಾನ ಮಾಡ್ಲಿಕ್ಕೆ ಅಥವಾ ಬೇರೆ ಬೇರೆ ಏನಾದ್ರು ಒಂದಿಷ್ಟು ಹೊಸ ಹೊಸ ವಿಚಾರಗಳನ್ನು ಕೊಟ್ಟು ನಿಮ್ಮ ಮನಸ್ಸನ್ನ ಡೈವರ್ಟ್ ಮಾಡೋಣ ಅಂತ ಟ್ರೈ ಮಾಡಿದ್ರೆ ಕೆಲಸ ಮಾಡ್ತಾ ಇರಲ್ಲ. ಈಗ ನೀವು ಲೇಡೀಸು, ವೃಶ್ಚಿಕ ರಾಶಿ ಲೇಡೀಸ್ ಆಗಿರ್ತಾರೆ, ನಿಮ್ಮ ಯಜಮಾನರು ಎಲ್ಲರೂ ಹೋಗಿ ಬರೋಣವಾ ಅಥವಾ ಮತ್ತೇನಾದ್ರು ಕೊಡಿಸ್ಲಾ ಅಥವಾ ಮತ್ತೊಂದೇನಾದ್ರು ದೇವಸ್ಥಾನಕ್ಕೆ ಎಲ್ಲರೂ ಹೋಗಿ ಓಡಾಡೋಣ ಬೇಕಾದ್ರೆ ಹೋಗೋಣ ಅಂದ್ರು ನಿಮ್ಗೆ ಅದನ್ನ ಜೀರ್ಣಿಸ್ಕೊಳಕ್ಕಾಗಲ್ಲ. ಅಥವಾ ನೀವು ಗಂಡಸರು, ನಿಮ್ಮ ವೈಫು ಏನಾಯ್ತು ಹೇಳ್ರಿ ನಮಗೆ ಅಂದ್ರೆ ನಿಮ್ಗೆ ಹೇಳಕ್ ಆಗ್ತಾ ಇರಲ್ಲ. ಏನೋ ಒಂಥರ ಹಿಂಸೆ ಆಗ್ತಾ ಇದೆ, ಏನು ಅಂತ ಕೇಳ್ಬೇಡ, ನನಗೆ ಏನೋ ಒಂಥರ ಹಿಂಸೆ ಆಗ್ತಾ ಇದೆ ಅಂತ. ಸೊ ಈ ತರ ಏನೋ ಒಂದು ಹಿಂಸೆ ಆಗ್ತಾ ಇರತ್ತೆ. ನಿಮ್ ವೈಫು ಅಥವಾ ಹಸ್ಬೆಂಡ್ ಇದ್ರ ಇದು ಅಂತನಲ್ಲ ಹೇಳ್ತಾರೆ, ಹೊರಗಡೆ ಸಮಾಜದಲ್ಲಿ, ಆಫೀಸಲ್ಲಿ, ಬಿಸ್ನೆಸ್ ಜಾಗದಲ್ಲಿ ಎಲ್ಲ ಇಲ್ಲಿ ಹೊರಗಡೆ ಎಲ್ಲರೂ ಸಮಾಧಾನ ಮಾಡಕ್ ಬರ್ತಾರೆ, ಯಾಕೆ ಹಿಂಗಾಡ್ತಾ ಇದ್ರ ಅಂತ. ಏನೋ ಒಂಥರ ಹಿಂಸೆ ಆಗ್ತದೆ, ನನ್ನ ಯಾರು ಮಾತಾಡ್ಸ್ಬೇಡಿ, ಸ್ವಲ್ಪ ನನ್ನ ಒಬ್ಬರೇ ಬಿಟ್ಬಿಡಿ, ಒಬ್ಬಂಟಿಯಾಗಿ ಬಿಟ್ಬಿಡಿ, ನನ್ನ ಪಾಡಿ ನಾನು ಮಾಡ್ಕೊಂತೀನಿ ಬಿಟ್ಬಿಡಿ ನನ್ನ ಹತ್ರ. ಈ ತರದ ಒಂದು ಮನಸ್ಥಿತಿ, ಈ ತರದ ಒಂದಿಷ್ಟು ಮಾತುಗಳು ಇದು ನಿಮ್ಮಿಂದ ಜಾಸ್ತಿ ಆಗ್ತಾ ಇರ್ತದೆ. ಇದು ನೀವು ಇದಕ್ಕೆ ಏನು ಪರಿಹಾರ ಮಾಡ್ಲಿಲ್ಲ ತಕ್ಷಣಕ್ಕೆ ಅಂತ ಆದ್ರೆ ಅದು ಮುಂದೆ ಹಂಗೆ ಆರೋಗ್ಯ ಬಾಧೆ ಕನ್ವರ್ಟ್ ಆಗುತ್ತೆ. ಯಾಕಂದ್ರೆ ಈ ಮನ್ಸಿದೆಯಲ್ಲ, ಈ ಬ್ರೈನ್ ಅಂತ ಮನ್ಸು, ಇದರಿಂದ ಮನ್ಸು ಬೇರೆ ಬ್ರೈನ್ ಬೇರೆ, ಬಟ್ ಇದರಿಂದ ಇದಕ್ಕೆ ಡೈರೆಕ್ಟ್ ಲಿಂಕ್ ಇರ್ತದೆ ಅಂತ.
ಈಗ ನೀವು ಏನೋ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ರೆ ನಿಮ್ಗೆ ಅಜೀರ್ಣ ಸ್ಟಾರ್ಟ್ ಆಗ್ತದೆ. ಅಂದ್ರೆ ತಿಂದಿದ್ದು ಜೀರ್ಣ ಆಗಲ್ಲ ಇದಲ್ವಾ. ನೀವು ಬೇಕಾದ್ರೆ ನಾನು ನಾನು ಹೇಳ್ತಿರೋದು ನಿಮ್ಗೆ ನಂಬಿಕೆ ಇಲ್ಲ, ಜ್ಯೋತಿಷ್ ಏನು ಆ ವೈದ್ಯಕೀಯ ಬಗ್ಗೆ ಹೇಳ್ತಾ ಇದಾರೆ ಅಂದ್ರೆ ನೀವು ಯಾರು ಯಾರು ಡಾಕ್ಟರ್ಸ್ನ ಕೇಳಿ ನೋಡಿ ಬೇಕಾದ್ರೆ, ಅಥವಾ ನೀವೇ ಯೋಚನೆ ಮಾಡಿ, ಇವತ್ತು ನಂಗೆ ಯಾಕೋ ತುಂಬಾ ಬೇಜಾರಾಗಿದೆ, ನಂಗೆ ಊಟನೇ ಬೇಡ ಅಂತಾರೆ. ಈ ಬೇಜಾರಿಗೆ ಊಟಕ್ಕೆ ಏನು ಸಂಬಂಧ? ಹಸುವಾದ್ರೆ ಊಟ ಮಾಡ್ಲೇಬೇಕಲ್ವಾ? ಆ ಸೊ ಈ ತರ ಮನಸ್ಸು ಅಥವಾ ಆ ಚಿಂತನೆ, ಯೋಚನಾ ವಿಧಾನ ನಿಮ್ಮ ಹೊಟ್ಟೆಗೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿರುತ್ತೆ. ಸೊ ಆದ್ರಿಂದಾಗಿ ನೀವು ತುಂಬಾ ಟೆನ್ಷನ್ ಆಗ್ಬಿಟ್ರೆ ಊಟ ಮಾಡಲ್ಲ, ಅಸಿಡಿಟಿ ಆಗುತ್ತೆ, ಆಯ್ತಲ್ವಾ? ನಿಮ್ಗೆ ಹಸುವೆ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ, ಆಕ್ಚುಲಿ ಆಗ್ತಾ ಇರುತ್ತೆ, ಬಟ್ ಅನ್ಸುತ್ತೆ ನಿಮ್ಗೆ ನಂಗೆ ಹಸುವೆ ಆಗ್ತಾ, ನಂಗೆ ಏನು ಬೇಡ ಅಂತ. ಆ ಥರ ಈ ಒಂಥರ ಹಿಂಸೆ ಅನುಭವಿಸೋರು ನೀವೇನ್ ಮಾಡ್ತೀರಾ, ಸರಿಯಾಗಿ ಟೈಮ್ ಟೈಮ್ ಊಟ ತಿಂಡಿ ಮಾಡಲ್ಲ, ಅಸಿಡಿಟಿ ಆಗುತ್ತೆ, ಎದೆ ಉರಿ ಬರುತ್ತೆ, ಎದೆ ನೋವು ಬರುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ, ಹಲವಾರು ಅದು link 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 ಅದು ಶುರುವಾಗೋದು ಇಲ್ಲಿಂದ ಎಂಡ್ ಎಲ್ಲಿಗೂ ಆಗಿರುತ್ತೆ. ಸೊ ಮಾನಸಿಕ ಹಾಗೂ ದೈಹಿಕ ಇದೆರಡೂ ಕೂಡ ಮನುಷ್ಯಂದು ಇಂಟರ್ ಲಿಂಕ್ಡ್ ಆಗಿರುತ್ತೆ. ಅದು ಇಪ್ಪತ್ತೊಂದನೇ ತಾರೀಕಿನ ತನಕ ಜಾಸ್ತಿ ಇರುತ್ತೆ. ಮನೆ ಹತ್ರದಲ್ಲಿ ಈಶ್ವರನ ದೇವಸ್ಥಾನ ಇದ್ರೆ ಹೋಗಿ ಬೆಳಗ್ಗೆ ಅದರಲ್ಲಿ ಅಲ್ಲಿ ಸ್ವಾಮಿಗೆ ಒಂದು ಹಾಲ್ನಲ್ಲಿ ರುದ್ರಾಭಿಷೇಕ ಮಾಡಿಸಿ, ಫ್ರೀ ಪ್ರತಿದಿನ ವಿಷ್ಣು ಸಹಸ್ರನಾಮನ್ ಕೇಳ್ತಾ ಇರಿ, ಮೈಂಡ್ ಆದಷ್ಟು ಕೂಲಾಗಿ ಇಟ್ಕೊಳಕ್ ನೋಡಿ. ಆ ಯಾವ್ದಾದ್ರು ಸುಬ್ರಹ್ಮಣ್ಯನ್ ಟೆಂಪಲ್ ಇದ್ರೆ ಹತ್ರದಲ್ಲಿ ಹೋಗಿ ಒಂದು ಕುಂಕುಮಾರ್ಚನೆ ಮಾಡಿಸಿ ಬನ್ನಿ. ಇನ್ನೂ ಸರಿ ಹೋಗ್ತಾ ಇಲ್ಲ ಅಂದ್ರೆ ಕೆಂಪು ವಸ್ತ್ರದಲ್ಲಿ ತೊಗರಿ ಬೇಳೆ ದಾನ ಮಾಡಿ, ಸುಬ್ರಹ್ಮಣ್ಯ ಅಷ್ಟೋತ್ತರ ಪಠನೆ ಮಾಡಿ, ಕುಜ ಅಷ್ಟೋತ್ತರ ಪಠನೆ ಮಾಡಿ, ಖಂಡಿತವಾಗಿ ಅನುಕೂಲ ಆಗುತ್ತಿಲ್ಲ ಅಂದ್ರೆ ನಿಮ್ಗೊಂದು ಪವರ್ಫುಲ್ ಆದಂಥ ಮಂತ್ರವನ್ನು ಹೇಳ್ತೇನೆ, ಈ ಆಂಜನೇಯ ಸ್ವಾಮಿಯ ಮಂತ್ರ. ಈ ವಿಡಿಯೋ ಎಂಡಲ್ಲಿ ಹೇಳ್ತೇನೆ. ಪ್ರತಿದಿನ ಒಂದು ಇಪ್ಪತ್ತೆಂಟು ಬಾರಿ ಅದನ್ನ ರಿಪೀಟೆಡ್ ಆಗಿ ಕೇಳಿಸ್ಕೊಳ್ಳಿ. ಬಾಯಟಾಗೋಯ್ತು, ಚೆನ್ನಾಗಿ ಬರುತ್ತದು ಮಂತ್ರ, ಕರೆಕ್ಟಾಗಿ ಹೇಳ್ತೀರಾ ತಪ್ಪಿಲ್ದೆ ಅಂತ ಆದ್ರೆ ಒಂದು ನೂರ ಎಂಟು ಜಪ ಮಾಡಿ. ಆ ಜಪ ಆ ಮಂತ್ರದ್ದು ತುಂಬಾ ಪವರ್ಫುಲ್ ಆಗಿರ್ತದೆ. ಆಂಜನೇಯ ಸ್ವಾಮಿ ನಿಮ್ಮ ಎಲ್ಲ ದುಃಖಗಳನ್ನು ಪರಿಹಾರ, ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿ ಕೊಡ್ತಾನೆ. ಆ ನಂಬಿಕೆ ನನಗಿದೆ, ನಿಮಗೂ ಬರಬೇಕಷ್ಟೇನೆ. ಒಳ್ಳೇದಾಗ್ಲಿ. ನೆಕ್ಸ್ಟ್ ಎರಡನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಈ ಜನವರಿ ತಿಂಗಳಲ್ಲಿ ನಿಮ್ಗೊಂಥರ ಡಬಲ್ ಬೇಸರ ಒಂದು ವಿಚಾರದಲ್ಲಾಗತ್ತೆ. ಡಬಲ್ ಬೇಸರ ಅಂತರ ಅಂದ್ರೆ ಪ್ರಪಂಚಕ್ಕೆ ಕಾಣುವ ರೀತಿಯ ಸಮಸ್ಯೆ ಒಂದಾಗಿರುತ್ತೆ ನಿಮಗೆ, ನಿಮ್ಮ ಮನ್ಸಲ್ಲಿ ಇನ್ನೊಂದು ಓಡ್ತಾ ಇರುತ್ತೆ, ನಾ ಇದೊಂದೇ ವಿಚಾರದಲ್ಲಿ ಬೇಸರ ಅಲ್ಲ, ನಂಗೆ ಈ ವಿಚಾರದಲ್ಲೂ ಬೇಸರ ಇದೆ ಅಂತ. ಇದೇನಾಗ್ಬಿಡುತ್ತೆ ನಿಮಗೆ ಈ ರವಿ ಸಂಚಾರ ಅಂದ್ರೆ ಮಕರ ಸಂಕ್ರಾಂತಿ, ರವಿ ಸಂಚಾರ, ಆಮೇಲೆ ಇಪ್ಪತ್ತೊಂದನೇ ತಾರೀಕು ಕುಜ ಸಂಚಾರ, ಈ ಬುಧ ಸಂಚಾರ, ಇದು ನಮ್ಗೆ ಏನ್ ಸ್ಪಷ್ಟವಾಗಿ ತೋರಿಸ್ತಾ ಇದೆ ಅಂತಂದ್ರೆ, ಒಂದು ಹಣಕಾಸಿನ ವಿಚಾರದಲ್ಲಿ ನಿಮಗೆ ಒಂದ್ ಸ್ವಲ್ಪ ವ್ಯತ್ಯಾಸಗಳಾಗತ್ತೆ. ಅಂದ್ರೆ ಈ ಸಾಲಗಳ ವಿಚಾರದಲ್ಲಿ ಅದು ಕೂಡ ಮೊದಲ ಮೊದಲನೇ ವಾರ ಎರಡನೇ ವಾರ ಜಾಸ್ತಿ ಆಗುತ್ತೆ, ಮೂರನೇ ವಾರಕ್ಕೆ ಸ್ವಲ್ಪ ಕಡಿಮೆ ಆಗ್ತಾ ಇರುತ್ತೆ, ನಾಲ್ಕನೇ ವಾರಕ್ಕೆ ಕಂಪ್ಲೀಟ್ ಆಗಿ ಕಡಿಮೆ ಆಗ್ಬಿಡುತ್ತೆ ಅದು. ಬಟ್ ಆ ಮೊದಲ ಎರಡು ವಾರಗಳಲ್ಲೇ ನಿಮಗೆ ಆಗುವ ಫ್ರಸ್ಟ್ರೇಷನ್ ಅಥವಾ ಏನಂತ ಹೇಳ್ತೀವಿ, ನಿಮಗೆ ಉಸಿರಾಡದಂಗೆ ಆಗುವಂತ ಒಂದು ಇದಿದೆಯಲ್ಲ, ಅಥವಾ ಏನಕ್ಕೆ ಅಂತಂದ್ರೆ ಹ್ಯುಮಿಲಿಯೇಷನ್ ಅಂತ, ತುಂಬಾ ಅವಮಾನ. ಇದೇನಾಗುತ್ತೆ, ಸಾಲಗಳ ವಿಚಾರದಲ್ಲಿ ಬಹಳ ಅವಮಾನ ಆಗತ್ತೆ, ಎದುರಿಸ್ಬೇಕಾಗತ್ತೆ.
ಯಾವಾಗ ಕೊಡ್ತೀಯಾ ಅಂತಲೋ, ಅಥವಾ ತಗೊಂಡವ್ರು ನಿಮ್ಮ ಹತ್ರ ತಗೊಂಡವ್ರೆ ನಿಮ್ಗೆ ಎದುರು ತರ ಕೊಡೋದು, ಅವ್ರ ಕಷ್ಟದಿಂದ ನಿಮ್ ಕಾಲು ಹಿಡ್ಕೊಂಡಿದ್ರು, ಏನ್ ಬೇಕಾದ್ರೂ ನಂಗೆ ಒಟ್ಟಕ್ಕೆ ಆ ಟೈಮಿಗೆ ನಂಗೆ ಹೆಲ್ಪ್ ಮಾಡೋ ಅನ್ನೋ ಥರ. ಬಟ್ ಈಗ ಅವರ ವರಸೆ ಬದಲಾಗಿದೆ, ನಿಮ್ಮ ಕಷ್ಟನ್ನು ಅವರು ಸ್ಪಂದಿಸ್ತಾ ಇಲ್ಲ. ಅವ್ರು ತಗೋಬೇಕಾದ್ರೆ ಒಂಥರ ಇದ್ರು, ಈಗ ಒಂಥರ ಇದಾರೆ ಆ ಥರ. ಆಮೇಲೆ ನಿಮಗೂ ಕೂಡ ಸ್ವಲ್ಪ ಕೆಲವರು ನೀವು ತಗೊಂಡಿದ್ರೆ, ನೀವು ತಗೊಬೇಕಾದ್ರೆ ಒಂಥರ ಇದ್ರೆ ಈಗ ಒಂಥರ ಮಾತಾಡ್ತಾ ಇದ್ರೆ ಹಂಗೆ ಹಿಂಗೆ ಅಂತ. ಬಟ್ ನಿಮಗೆ ಕೆಲವು ಶನಿವಾರ್ಯತೆಗಳಿರ್ತದೆ ನಿಮ್ದೆ ಹೇಳ್ಕೊಳಕ್ಕಾಗ್ದಿರುವಂಥದ್ದು. ಸೊ ಇಲ್ಲಿ ಇದು ಈ ತರ ಸಾಲಗಳ ವಿಚಾರದಲ್ಲಿ ತುಂಬಾ ಅವಮಾನ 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 ಅನ್ನೋದು ಒಂದು ದುಃಖ ಆದ್ರೆ, ಇಲ್ಲಿ ಇದಕ್ಕಿನ ದುಃಖ ಇನ್ನೊಂದಿರ್ತದೆ. ಕೇಳಿದ್ ನಾನು ಡಬಲ್ ಬೇಸರ ಅಂತ. ಒಬ್ಬರಿಂದ ತುಂಬಾ ಮೋಸ ಆಗುತ್ತೆ ನಿಮಗೆ ಈ ದುಡ್ಡಿನ ವಿಚಾರದಲ್ಲಿ ಇದ್ರಲ್ಲ, ಅದಕ್ಕೆ ನಿಮ್ಗೆ ತುಂಬಾ ಬೇಸರ ಆಗುತ್ತೆ. ಆಯ್ತು, ಇನ್ ಸಾಲ ಕೊಟ್ಟಿದ್ದಾನೆ, ಬಂದ ವಾಪಸ್ ಕೇಳ್ತಾನೆ, ನಾಲ್ಕು ಜನ ಕೊಟ್ಟ ಮೇಲೆ ಕೇಳೇ ಕೇಳ್ತಾರೆ, ನಾನಿದ್ರು ಅವನ ಜಾಗದಲ್ಲಿ ಕೇಳ್ತಿದ್ದೆ, ನನ್ಗೆ ಆ ವಿಚಾರವಾಗಿ ಅಷ್ಟು ಬೇಸರ ಅಲ್ಲ. ನನಗೇನಂದ್ರೆ ಇವ್ರನ್ನ ನಂಬ್ಕೊಂಡು ನನ್ಗೆ ಮೋಸ ಹೋಗ್ಬಿಟ್ನಲ್ಲ, ಇದು ನಂಗೆ ತುಂಬಾ ಬೇಸರ ಆಗ್ತಾ ಇದೆ ಅಂತ. ಈ ತರ ನೀವು ಅಂದ್ರೆ ಯಾವುದೋ ಒಬ್ಬ ವ್ಯಕ್ತಿಯ ಮೇಲೆ ತುಂಬಾ ಬೇಸರ ಮಾಡ್ಕೊಳ್ತೀರಾ, ಆ ವ್ಯಕ್ತಿಯಿಂದ ನಿಮಗೆ ಮೋಸ ಆಯಿತು ಅಂತ. ದುಡ್ಡಿನ ಸಾಲದ ವಿಚಾರದಲ್ಲಿ ದುಃಖ, ಈ ವ್ಯಕ್ತಿಯಿಂದನೂ ಈ ವ್ಯಕ್ತಿ ಮೋಸ ಮಾಡ್ದ ಅಂತ ಗೊತ್ತಾಗಿ ಇಲ್ಲೂ ದುಃಖ, ಇದೆರಡೂ ಒಟ್ಟಿಗೆ ನಿಮಗೆ ಬಂದು ಚುಚ್ಚುತ್ತದೆ. ಒಂದು ಸ್ವಲ್ಪ ಮೊದಲನೇ ವಾರ ಜಾಸ್ತಿ ಇರುತ್ತೆ, ಎರಡನೇ ವಾರ ಮೊದಲನೇ ವಾರಕ್ಕಿಂತ ಸ್ವಲ್ಪ ಕಡಿಮೆ ಆಗಿರುತ್ತೆ, ಮೂರನೇ ವಾರ ಇನ್ನೂ ಕಡಿಮೆ ಆಗುತ್ತೆ, ನಾಲ್ಕನೇ ವಾರ ಫುಲ್ ಸರಿ ಹೋಗುತ್ತೆ. ಬಟ್ ಆ ಆಮೇಲೆ ಸರಿ ಹೋಗೋದ್ ಕತೆ ಇರಲಿ, ಈಗ ಈಗ ಅರ್ಜೆಂಟಿನ ಕತೆ ಹೇಳಿ ಅಂತಂದ್ರೆ, ಯಾಕಂದ್ರೆ ಈಗ ಈಗ ಏನೋ ಕೊರೋನಾ ಆಮೇಲೆ ನಿಧಾನಕ್ಕೆಲ್ಲ ಸರಿ ಹೋಗುತ್ತೆ ರೀ, ಮೂರನೇ ಏನಾಗತ್ತೆ ನಾವು ನೋಡಿದೆ ರೀ, ಅದು ಆಮೇಲೆ ಸರಿ ಹೋಗೋದ್ರಲ್ಲ ನಿಂಗೆ ಈಗ ಉಸಿರಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಿದ್ರಲ್ಲ, ಆ ಥರ ಇಲ್ಲೇನಾಗ್ಬಿಡುತ್ತೆ ಆ ಆ ಟೈಮಿಗೆ ಮೊದಲನೇ ವಾರಕ್ಕೆ ನಾನು ಏನೇ ಸಮಾಧಾನ ಹೇಳಿದ್ರು ಅಥವಾ ಯಾರೇನೇ ಸಮಾಧಾನ ಹೇಳಿದ್ರು ನಿಮ್ಗೆ ಅದನ್ನ ಜೀರ್ಣಿಸ್ಕೊಳಕ್ ಆಗ್ತಾ ಇರೋದಿಲ್ಲ, ಜೀರ್ಣಿಸ್ಕೊಳಕ್ ಆ ವಿಚಾರಗಳನ್ನ. ಸೊ ಇದನ್ನ ನೀವು ಮೊದಲಿಂದನೇ ಒಂದ್ ಸ್ವಲ್ಪ ರೆಡಿ ಆಗ್ಬಿಡೋದು ತುಂಬಾ ಒಳ್ಳೇದು. ಅದರಲ್ಲಿ ಕೂಡ ಸ್ವಲ್ಪ ಕಿರಿಕಿರಿ ಉಂಟಾಗುವಂಥದ್ದು ವಿಚಾರಗಳಲ್ಲಿ, ಯಾಕಂದ್ರೆ ಲಾಭ ಸ್ಥಾನದಲ್ಲಿ ಕೇತು ಇದ್ದಾನೆ ಆಯ್ತಲ್ವಾ. ನೀವೇನೋ ಪ್ರಾಫಿಟ್ ಅನ್ನ ಬಯಸಿದ್ರಿ, ಅದು ಪ್ರಾಫಿಟ್ ಕತೆ ಹಾಳಾಗೋಗ್ಲಿ, ಹಸಿರು ಕತೆ ಹಾಳಾಗೋಗ್ಲಿ, ಸಾಲಗಳ ವಿಚಾರದಲ್ಲಿ ಯಾರೊಬ್ಬರಿಂದ ಮೋಸ ಆದ ವಿಚಾರದಲ್ಲಿ ಆ ಲಾಭಗಳ ಸುತ್ತಲೂ ತಿರುಗ್ತಾ ಇರುತ್ತೆ. ಅದು ಕೇತುವಿನ ಪ್ರಭಾವ ತುಂಬಾ ಇರುತ್ತೆ, ಅದರಲ್ಲಿ ರವಿ ಪ್ರಭಾವ ಇರುತ್ತೆ. ಅದು ಕೇತು ಅಂತಂದ್ರು ಆ ಹೋಗ್ಲಿ ನಿಮಗೆ ಬರ್ಬೇಕಾಗಿದ್ದು ಕೂಡ ಫುಲ್ ನೀಟಾಗಿ ಬಂದ್ಬಿಡಲ್ಲ, ಅದು ತುಂಡು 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 ತುಂಡಾಗೆ ಬರ್ತದೆ, ಎಲ್ಲಿ ಬಂತು ಎಲ್ಲೋಯ್ತು ಅಂತ ಗೊತ್ತಾಗ್ದಂಗೆ. ಸೊ ಹೀಗೆ ನನ್ನ ಪ್ರಕಾರ ನಿಮಗೆ ಸಿಗ್ತಕ್ಕಂಥ ಈ ವಿಚಾರ ಹೆಂಗೆ ಅಂತಂದ್ರೆ, ನಿಮಗೆ ಬಹಳ ಪ್ರಮುಖವಾಗಿ ಈ ಒಂದು ಪರ್ಟಿಕ್ಯುಲರ್ ಪ್ರಾಬ್ಲಮ್ಮೇ ಜಾಸ್ತಿ ಆಗ್ತಕ್ಕಂಥದ್ದು. ಕೇತುವಿನ ಆರಾಧನೆ ಬೇಕು. ನೀವು ಕೇತು ಅಷ್ಟೋತ್ತರ ಓದ್ಕೊಳ್ಳಿ, ಅಥವಾ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಕಾಲು ನೋವು ಬರ್ತನಕ ಹೋದ್ರೆ ನಮಸ್ಕಾರ ಮಾಡ್ಬೋದು ಈ ವಿಚಾರಗಳು ಜಾಸ್ತಿ ಪ್ರಾಬ್ಲಮ್ ಆದ್ರೆ. ಇಲ್ಲ, ನಾವೇ ಡಿಸೆಂಬರ್ ಮೂವತ್ತನೇ ತಾರೀಕು ಕೇತು ಜಯಂತಿ ಇದೆ, ಸೊ ನಾವು ಸಹಸ್ರ ಕೇತು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೀವಿ. ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ವಿಶೇಷವಾಗಿ ಕೇತುವಿಗೆ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಸಾಲಗಳ ವಿಚಾರ ಇರಲಿ, ಅವಮಾನಗಳ ವಿಚಾರ ಇರಲಿ, ಯಾರೊಬ್ಬರಿಂದ ಮೋಸ ಆಗೋ ವಿಚಾರ ಇರಲಿ, ಅದರ ಪ್ರಮಾಣ ಕಡಿಮೆ ಆಗ್ಬಿಡ್ಲಿ ಅಥವಾ ಫುಲ್ ನಿವಾರಣೆ ಆಗ್ಬಿಡ್ಲಿ, ಯಾವ್ದಾದ್ರು ಒಂದು ಆಗ್ಲೇಬೇಕು. ವಿಶೇಷವಾಗಿ ನಿಮ್ಗೊಂದು ಪ್ರಸಾದ ಸ್ವರೂಪ ಒಂದು ಕೇತುವಿನ ರತ್ನ, ಆ ವೈಢೂರ್ಯ ರತ್ನ, ಕ್ಯಾಟ್ಸೈ ಅಂತಲ್ಲ, ಅದರದ ಒಂದು ಉಂಗುರ ಸಹ ಕೊಡ್ತಾ ಇದ್ದೇವೆ. ಸೊ ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ ಸ್ಕ್ರೀನ್ ಮೇಲೆ ಕಾಣುವಂತ ನಂಬರ್ಗೆ. ಈ ವಿವರಗಳನ್ನೆಲ್ಲ ವಿಡಿಯೋ ಎಂಡಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದೇನೆ. ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು, ಒಂದು ರೂಪಾಯಿ ಖರ್ಚಿರುವಂಥದ್ದು, ಅದು ಬೇಕಾದ್ರೆ ನೀವು ಮಾಡ್ಕೊಳ್ಳಿ. ಇಲ್ಲ ಗುರುಗಳೇ ತುಂಬಾ ಸೀರಿಯಸ್ ನೀವು ಹೇಳ್ತಾ ಇರುವಂಥದ್ದು, ನನಗಿನ್ನ ದೊಡ್ಡ ಪವರ್ಫುಲ್ ಆದ ಪರಿಹಾರವೇ ಬೇಕು ಅನ್ನೋಂಗಿದ್ರೆ ಈ ವಿಡಿಯೋ ಎಂಡಲ್ಲಿ ಈ ಹೋಮಗಳ ಬಗ್ಗೆ ಹೇಳಿದ್ದೀನಿ, ಅದನ್ನು ನೋಡಿಕೊಂಡು ಹೆಸರು ಕೊಟ್ಕೊಳ್ಳಿ, ಒಳ್ಳೇದಾಗಲಿ. ಯಾವುದೋ ಒಂದು ಮಾಡ್ಕೊಳ್ಳಿ, ಯಾವುದೋ ಮಾಡದೆ ಮಾತ್ರ ಇರಬೇಡಿ ಅಷ್ಟೇ. ಮೂರನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂದ್ರೆ, ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳ್ಳೋದು ಅಂತಾರಲ್ಲ, ಆ ತರ ಒಂದಿಷ್ಟು ಪರಿಸ್ಥಿತಿ. ಇಡೀ ತಿಂಗಳು ನೀವು ವೃಶ್ಚಿಕ ರಾಶಿಯವರು ಬಹಳ ಲೇಟ್, ಎಲ್ಲಾ ವಿಚಾರಗಳಲ್ಲಿ ಲೇಟ್. ಆ ನಿಮ್ಗೆ ಹೇಳ್ತಾರೆ ಮೋಸ್ಟ್ ಪ್ರಾಬಬ್ಲಿ ನಿಮ್ಗೆ ಏನಪ್ಪ ನೀವು ಒಂದು ಒಂದು ವಾರ ಮೊದಲೇ ಬರೋದಲ್ವಾ, ಒಂದ್ ಎರಡು ದಿನ ಮೊದಲೇ ಬರೋದಲ್ವಾ, ಒಂದ್ ದಿನ ಮೊದಲೇ ಬರೋದಲ್ವಾ, ಅರ್ಧ ಗಂಟೆ ಮುಂಚೆ ಬರೋದಲ್ವಾ, ಈಗ ನಾನೇನು ಮಾಡೋಕ್ಕಾಗಲ್ಲ ಹೋಗು ಅಂತ. ಈಗ ಆಗೋಯ್ತು, ಅವಾಗ ಬೇರೆಯವ್ರಿಗೆ ಕೊಟ್ಬಿಟ್ಟೆ ಅವಕಾಶ, ಬೇರೆಯವ್ರಿಗೆ ಚಾನ್ಸ್ ಕೊಟ್ಬಿಟ್ಟೆ, ಬೇರೆಯವ್ರಿಗೆ ಡಿ ಇದು ಕೊಟ್ಬಿಟ್ಟೆ, ಬೇರೆ ದುಡ್ಡು ಕೊಟ್ಬಿಟ್ಟೆ, ಬೇರೆಯವ್ರಿಗೆ ಅವಕಾಶ, ಅದೇ ಥರ ನಿಮಗೆ ನಿಮಗೆ ಬರಬೇಕಾಗಿದ್ದು ನಿಮಗೆ ಸಿಗಬೇಕಾಗಿದ್ದು ಕೇವಲ ನೀವು ಲೇಟ್ ಮಾಡಿದ್ರಿಂದ ಇನ್ನೊಬ್ರಿಗೆ ಹೋಯ್ತು. ಲೇಟ್, ನೀವು ಎಲ್ಲದೂ ಲೇಟ್. ನೀವು ಹುಷಾರಿಲ್ವಾ, ಡಾಕ್ಟರ್ ಹತ್ರ ಹೋಗ್ಬೇಕಾ, ಲೇಟಾಗಿ ಹೋಗ್ತೀರಾ ಡಾಕ್ಟರ್. ಡಾಕ್ಟರ್ ಏನ್ರಿ ಒಂದ್ ಎರಡು ದಿವಸ ಮುಂಚೆನೆ ಬರೋದಲ್ವೇನ್ರಿ, ಹಾ ನೋಡ್ರಿ ಇವಾಗ ಅಪ್ಪ ಏನೋ ಅಡ್ಮಿಟ್ ಮಾಡ್ಕೋಬೇಕಾದ ಪರಿಸ್ಥಿತಿ ನಿಮ್ದು, ನೀವು ಅವಾಗಲೇ ಬಂದ್ಬಿಟ್ಟಿದ್ರೆ ಬರೇ ಮಾತ್ರನೇ ಕಡಿಮೆ ಮಾಡ್ಬಿಡ್ತಿದ್ದೆ ಅಂತಾರೆ. ನೀವು ಏನೋ ಡಾಕ್ಟರ್ ಹತ್ರ ಜಾಬ್ ಕೆಲಸದಲ್ಲೇ ಯಾವುದೋ ಒಂದು ವಿಚಾರ, ಒಂದು ಅಪ್ಲಿಕೇಶನ್ ಏನೋ ಒಂದು ಸ್ಯಾಲ್ರಿ ಏನೋ ಒಂದು ಹೋಗ್ತೀರಾ ಅನ್ಕೊಳ್ಳಿ, ಏನ್ರಿ ಮುಂಚೆನೆ ಹೇಳೋದಲ್ವೇನ್ರಿ ನೀವು ನಂಗೆ ಸ್ಯಾಲ್ರಿ ಬೇಕು ಅಂತ, ಅದೆಲ್ಲ ಆಗ್ಲೇ ಪಾಸ್ ಮಾಡ್ಬಿಟ್ಟೆ, ಎಮ್ ಡಿ ಮಾಡಿದ್ರೆ ಅವಾಗ ಫುಲ್ ಬಿಸಿ, ಫುಲ್ ಕೊತ ಕೊತ ಕುದೀತಾ ಇದಾರೆ, ಈಗ ಅಪ್ಲಿಕೇಶನ್ ಕೊಟ್ರೆ ಅಷ್ಟೇ ಕತೆ, ನಿಮ್ಗೆ ಬೇರೆ ಏನಾದ್ರು ವ್ಯವಸ್ಥೆ ಮಾಡ್ಕೊಡ್ತೀವಿ ಸರಿ ಅಂತಂತಾರೆ. ಸೊ ಬಟ್ ಏನಂತಂದ್ರೆ ಲೇಟ್ ಆದ್ರಿ ನೀವು ಅಂತ. ಏನೇ ನೀವು ಯಾವುದೇ ಕೆಲ್ಸಕ್ಕೆ ಹೋಗ್ಲಿ, ಬರೋದು ಫಸ್ಟ್ ಎದುರುಗಡೆ ಇರೋರ್ ಬಾಯಲ್ಲಿ ಬರೋದು ಏನ್ರಿ ಲೇಟ್ ಆಯ್ತು. ನೀವು ಸುಮ್ಮನೆ ಅಂಗಡಿಗೆ ಹೋಗಿ ನನಗೆ ಸಕ್ಕರೆ ಕೊಡಿ, ಅಯ್ಯೋ ಸರ್ ಬೆಳಗ್ಗೆ ಒಂದು ಅರ್ಧ ಗಂಟೆ ಮುಂಚೆ ಬರೋದಲ್ವ, ಲಾಸ್ಟ್ ಒಂದು ಕೆ ಜಿ ಸಕ್ಕರೆ ಇತ್ತು ಕೊಟ್ಬಿಟ್ಟೆ ಸರ್ ಇವಾಗ ಹಾಲು ಸರ್. ಅಂದ್ರೆ ಚಿಕ್ಕ ವಿಚಾರಗಳು ಬಿಡ್ರಿ ಅಥವಾ ಈ ಅಂಗಡಿಯಲ್ಲಿ ಇನ್ನೊಂದು ಅಂಗಡಿಲಿ ಸಿಗ್ಬೋದು. ಅದಕ್ಕೆಲ್ಲ ನಾ ಹೇಳೋದೇನಂದ್ರೆ ದೊಡ್ಡ ದೊಡ್ಡ ವಿಚಾರಗಳಿಗೆ ಬಂದಾಗ, ಅವಕಾಶಗಳ ವಿಚಾರಕ್ಕೆ ಬಂದಾಗ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡಂಗೆ ಆಗ್ಬಾರ್ದು. ಯಾವುದೋ ಒಂದು ಜಮೀನ್ ವ್ಯವಹಾರಕ್ಕೆ ಹೋದ್ರಿ ಲೇಟ್ ಆಯ್ತು ಅಂದ್ರು, ಯಾವುದೋ ಒಂದು ಯಾವುದೋ ಒಂದು ನಿಮ್ಗೆ ತುಂಬಾ ಲಾಭದಾಯಕವಾಗುವಂತಹ ಅವಕಾಶದಾಯಕ, ನಿಮ್ಗೆ ಒಳ್ಳೆ ಅವಕಾಶಗಳು ಕೊಡ್ತಕ್ಕಂತಹ ಒಂದು ಪರಿಸ್ಥಿತಿಗಳಲ್ಲಿ ನೀವು ಹೋದಾಗ, ಇಲ್ಲ ರೀ ನೀವು ತುಂಬಾ ಲೇಟ್ ಆಗಿ ಬಂದ್ಬಿಟ್ರೆ ಹೇ ಲೇಟ್ ಅಂದ್ಬಿಟ್ರೆ ಕಷ್ಟ. ಸೊ ಅದರಿಂದ ಈ ತಪ್ಪು ಮಾಡಬೇಡಿ ದಯವಿಟ್ಟು. ಲೇಟ್ ಆಗದಂಗೆಲ್ಲ ಟೈಮ್, ಯಾಕಂದ್ರೆ ವೃಶ್ಚಿಕ ರಾಶಿಯವರು ಟೈಮ್ಗೆ ತುಂಬಾ ಪಕ್ಕ. ಟೈಮ್ ಅಂದ್ರೆ ಟೈಮ್ ಆಗ್ಬೇಕಂದ್ರೆ ಆಗ್ಬಿಡ್ಬೇಕು ಅಷ್ಟೇ, ಆ ಟೈಮಿಗೆ ಕರೆಕ್ಟಾಗಿ ಆಗ್ಬಿಡ್ಬೇಕು. ಆ ಥರ ಅಷ್ಟು ಕಟ್ಟುನಿಟ್ಟಾಗಿ ಕೆಲಸ ಮಾಡುವ ನೀವು ಈ ತರ ಲೇಟ್ ಆಗಿ ಬಂದು ಅಂದ್ರೆ ಬಹಳ ಜನಕ್ಕೆ ಆಶ್ಚರ್ಯ ಆಗುತ್ತೆ, ನೀವು ಲೇಟಾಗಿ ಬಂದ್ರ, ನೀವಾ ಕರೆಕ್ಟಾಗಿ ಒಂದ್ ಸೆಕೆಂಡ್ ಆ ಕಡೆ ಈ ಕಡೆ ಆಗಲ್ಲ, ನೀವು ನೀವು ಲೇಟಾಗಿ ಬಂದ್ರ ಅಂತ ಹಿಂಗ್ ವಾಚ್ ನೋಡ್ಕೊಂಡು ಅಂದ್ರೆ ನೋಡಿ, ಗ್ರಹಗಳು ಹೆಂಗ್ ಬೇಕಾದ್ರೂ ಚೇಂಜ್ ಆಗುತ್ತೆ. ನಿಮ್ಮ ಒಂದು ಗುಣ ಸ್ವಭಾವ, ನಿಮ್ಮ ರೂಢಿಯೇ ವ್ಯತ್ಯಾಸ ಮಾಡಿಸುವ ಶಕ್ತಿ ಇದೆ ಅಂತ. ಇರ್ಲಿ, ಒಳ್ಳೇದಾಗ್ಲಿ ನಿಮ್ಗೆ. ಯಾವುದೇ ರೀತಿಯಾಗಿ ಈ ತರದೆಲ್ಲ ಸಮಸ್ಯೆಗಳು, ಅವಮಾನಗಳು, ಏನೇ ಸಮಸ್ಯೆಗಳಾದ್ರೂ ಕೂಡ ಲೈಟ್ ತಗೋಬೇಕು, ದೇವತಾರಾಧನೆ ಮಾಡಬೇಕು. ನಾವು ಅದನ್ನ ಸರಿ ಇನ್ನೊಂದ್ಸಲ ಆ ತಪ್ಪಾಗದಂಗೆ ನೋಡ್ಕೊಳ್ಬೇಕು. ಅದು ಬಹಳ ಮುಖ್ಯವಾಗಿರುತ್ತೆ. ಇನ್ನೊಂದ್ಸಲ ತಪ್ಪುಗಳು ಆಗಬಾರ್ದು ಅಷ್ಟೇ. ನೋಡಿ, ನಾವು ಬಹಳ ಪ್ರಮುಖವಾಗಿ ನಿಮಗೆ ಈ ಪಂಚಭೂತ ಪಂಚತತ್ವಗಳು, ಪೃಥ್ವಿ, ಅಪು, ತೇಜು, ವಾಯು, ಆಕಾಶ ಅಂತ. ಪೃಥ್ವಿ ಭೂಮಿ, ಅಪ್ ಅಂದ್ರೆ ಜಲ ನೀರು, ತೇಜ ವಾಯು, ಆಕಾಶ. ಇಲ್ಲಿ ಬೆಂಕಿ, ಆಮೇಲೆ ಏನು ಆಕಾಶ ಅಥವಾ ಎತ್ರ ಅವಕಾಶ ತತ್ರ ಆಕಾಶ ಅಂದ್ರೆ ಎಲ್ಲತ್ರ. ಅಂದ್ರೆ ಈ ಪಂಚಭೂತಗಳೇನಿದೆಯಲ್ಲ, ಈ ಪಂಚಭೂತಗಳ ಶಕ್ತಿ ಪಂಚಮುಖಿ ಆಂಜನೇಯ ಸ್ವಾಮಿಯ ಸ್ವರೂಪದಲ್ಲಿ ನಿಮಗೆಲ್ಲರಿಗೂ ಸಹ ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಬಹಳ ಪ್ರಮುಖವಾದ ಪವರ್ಫುಲ್ ಆದಂತಹ ಶತ್ರು ನಿವಾರಕ ಪಂಚಮುಖಿ ಆಂಜನೇಯ ಸ್ವಾಮಿಯ ಒಂದು ಹವನ ಪೂಜಾ ಮುಖಾಂತರ ಈ ಒಂದು ವಿಶೇಷವಾದಂತಹ ರತ್ನ, ಪ್ರಧಾನ ರತ್ನ, ಉಪರತ್ನ ಅಲ್ಲ, ಮೇನ್ ರತ್ನ, ವೈಢೂರ್ಯ ರತ್ನ, ಆ ಕ್ಯಾಟ್ಸೈ ರತ್ನ ಏನಿದೆ ಇದು ಪ್ರಧಾನವಾದ ರತ್ನ. ಅದರಲ್ಲಿ ಎನರ್ಜೈಸ್ ಆಗಿರುತ್ತೆ. ಯಾವುದರಲ್ಲಿ? ನಿಮ್ಮ ಈ ಒಂದು ವಿಶೇಷವಾದ ಪಂಚಮುಖಿ ಆ ಆಂಜನೇಯ ಶತ್ರು ನಿವಾರಕ ಪಂಚಮುಖಿ ಆಂಜನೇಯ ಸ್ವಾಮಿ ಹೋಮದಲ್ಲಿ ಎನರ್ಜೈಸ್ ಆಗಿರುತ್ತೆ. ಸಹಸ್ರ ಕೇತು ಶಾಂತಿಯಲ್ಲಿ ಎನರ್ಜೈಸ್ ಆಗುತ್ತೆ, ಕೇತುಂದೆ ರತ್ನ, ಇನ್ನು ಹಲವಾರು ವಿಚಾರಗಳಿದೆ. ಸೊ ವಿಡಿಯೋ ಎಂಡ್ ತನಕ ನೋಡಿ, ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಅದ್ಭುತವಾದಂತಹ ಒಂದು ರಿಂಗ್ ನೀವೆಲ್ಲರೂ ಸಹ ಧಾರಣೆ ಮಾಡ್ಕೊಳ್ಬಹುದಾಗಿರುತ್ತೆ. ಒಳ್ಳೇದಾಗ್ಲಿ. ನೆಕ್ಸ್ಟ್ ನಾಲ್ಕನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ವೃಶ್ಚಿಕ ರಾಶಿಯವರಾಗಿ ಯಾರು ಹೊಸದಾಗಿ ಫ್ರೆಂಡ್ಸ್ ಆಗ್ತಾ ಇದಾರೆ ನಿಮಗೆ ಅಂತ ಆದ್ರೆ, ಅಥವಾ ಮೊದಲು ಫ್ರೆಂಡ್ ಆಗಿದ್ರು ಸದ್ಯದಲ್ಲಿ ಅವ್ರು ಟಚ್ ಅಲ್ಲಿ ಇರಲಿಲ್ಲ, ಈಗ ಮತ್ತೆ ಹೊಸದಾಗಿ ಅವ್ರು ನಿಮ್ ಲೈಫಿಗೆ ಮತ್ತೆ ಫ್ರೆಂಡ್ ಆಗಿ ಬರ್ತಾ ಇದ್ದಾರೆ ಅಂತ ಆದ್ರೆ, ಅಥವಾ ನೀವು ವೃಶ್ಚಿಕ ರಾಶಿಯವರಾಗಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾರೊಬ್ರು ಹೊಸದಾಗಿ ಬಿಸ್ನೆಸ್ ಪಾರ್ಟ್ನರ್ ಬೇಕು ಅಂತ ಆದ್ರೆ, ಅಥವಾ ನೀವು ವೃಶ್ಚಿಕ ರಾಶಿಯಾಗಿದ್ದೀರಾ, ಮದುವೆ ಆಗಿಲ್ಲ, ಮದುವೆಗೆ ಹುಡುಕ್ತಾ ಇದ್ದೀರಾ, ಸಂಬಂಧಗಳನ್ನ ಹುಡುಕ್ತಾ ಇದ್ದೀರಾ, ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ, ಸೊ ಹುಡುಕ್ತಾ ಇದ್ದೀರಾ, ಈ ಜನವರಿ ತಿಂಗಳಲ್ಲಿ ಫಿಕ್ಸ್ ಆಗುತ್ತಾ ನಿಮ್ಮ ಹುಡುಕಾಟ ಆ ತರ ಇರೋದಾದ್ರೆ ಒಂದಿಷ್ಟು ಎಚ್ಚರಿಕೆಗಳನ್ನ ನಿಮಗೆ ಕೊಡ್ತೇನೆ ನಾನು ನೋಡಿ. ಯಾಕೆಂದ್ರೆ ಅವಿವಾಹಿತರಿಗೆ ವಿವಾಹ ವಿಚಾರವಾಗಿ ಬರುವ ಸಂಬಂಧಗಳು, ಅಥವಾ ಹೊಸದಾಗಿ ಬಿಸ್ನೆಸ್ ಪಾರ್ಟ್ನರ್ಗಳ ಏನೋ ಆಗ್ತಕ್ಕಂಥದ್ದು, ಹೊಸ ಬಿಸ್ನೆಸ್ ಪಾರ್ಟ್ನರ್ ಆಗ್ತಕ್ಕಂಥದ್ದು, ಅಥವಾ ಇನ್ ಕೆಲವರಿಗೆ ಹಳೆ ಬಿಸ್ನೆಸ್ ಮೊದಲಿಂದ ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿದ್ರು ಸಹ ಸಡನ್ ಆಗಿ ಆ ಬಿಸ್ನೆಸ್ ಪಾರ್ಟ್ನರ್ಸ್ ವ್ಯಕ್ತಿತ್ವ, ಅವರ ಗುಣ ಸ್ವಭಾವಗಳು, ಅವರ ನಿತ್ಯ ರೂಢಿಗಳಲ್ಲಿ ವ್ಯತ್ಯಾಸ ಆಗ್ಬಿಡುತ್ತೆ. ನಿಮ್ಗೆ ಗೊತ್ತಾಗತ್ತೆ, ಯಾಕೋ ನನ್ನ ಬಿಸ್ನೆಸ್ ಪಾರ್ಟ್ನರ್ ಬದಲಾಗಿದ್ದಾನೆ, ಯಾರ್ಯಾರ್ದೋ ಸವಾಸ ಮಾಡ್ತಿದ್ದಾನೆ, ಯಾರ್ಯಾರ ಜೊತೆಗೂ ಓಡಾಡ್ತಿದ್ದಾನೆ, ಅವ್ರು ಸರಿ ಇಲ್ಲ, ಅವ್ರ ಜೊತೆಗೆಲ್ಲ ಓಡಾಡ್ತಾ ಇದ್ದಾನೆ, ಅವ್ರು ಇವನನ್ನು ಹಾಳು ಮಾಡ್ಬಿಟ್ರೆ ಇವನ್ ನಂಬ್ಕೊಂಡು ನಾನು ಬಿಸ್ನೆಸ್ ಮಾಡಿ ನಾನು ಹಾಳಾಗೋಗ್ಬಿಡ್ತೀನಿ ಇದರಲ್ಲಿ. ಇದೆಲ್ಲ ನಿಮ್ಗೆ ಅನುಭವಕ್ಕೆ ಬರುತ್ತೆ, ಆಯ್ತಲ್ವಾ? ನಿಮ್ಮ ಹೊಸದಾಗಿ ಯಾರು ನಿಮ್ಮ ಫ್ರೆಂಡ್ಶಿಪ್ ಮಾಡಕ್ ಬಂದ್ರು ಅವರ ಗುಣ ಸ್ವಭಾವಗಳು ಸರಿ ಇರೋ ಸಾಧ್ಯತೆ ಕಮ್ಮಿ ಇದೆ. ಯಾಕೆ ಸಪ್ತಮಾಧಿಪತಿ ಪಾಪಯುತಿ ಆಗಿದ್ದಾನೆ. ಅಥವಾ ಮೊದಲಿಂದ ಬಂದಿರತಕ್ಕಂಥ ಬಿಸ್ನೆಸ್ ಪಾರ್ಟ್ನರ್ ಆಗಿರ್ಬೋದು, ಹೊಸದಾಗಿ ಬರೋ ಬಿಸ್ನೆಸ್ ಪಾರ್ಟ್ನರ್ಸ್ಗಳು, ಏ ನಾನು ಇನ್ವೆಸ್ಟ್ ಮಾಡ್ತೀನಿ ಬರ್ರಿ, ಎಷ್ಟು ಬೇಕ್ರಿ, ನಾನು ನಿಮ್ಮ ಪಾರ್ಟ್ನರ್ ಆಗೋಣ ಬನ್ರಿ ಅಂತಂದ್ರು ಓಹೋ ಇನ್ವೆಸ್ಟ್ಮೆಂಟ್ ಮಾಡಿದವರು ಒಬ್ಬ ಸಿಕ್ಬಿಟ್ಟಿದ್ದಾರೆ ಅಂತ ಖುಷಿಯಾಗಿ ಹೋಗೋಡಕ್ಕೆ ಮುಂಚೆ ಆ ಇನ್ವೆಸ್ಟ್ ಮಾಡೋನು ಗುಣಗಳೇನು, ಅವನ ಸ್ವಭಾವ ಏನು, ಅವನು ಯಾರ್ಯಾರ ಜೊತೆ ಫ್ರೆಂಡ್ಶಿಪ್ ಇಟ್ಕೊಂಡಿದ್ದಾನೆ, ನಾಳೆ ಅದೆಲ್ಲ ಸತ್ ನಿಮ್ ಕೊರಳಿಗೋ ನಿಮ್ ಕಾಲಿಗೋ ಸುತ್ಕೊಳ್ಳುತ್ತಾ, ಇದೆಲ್ಲ ಗಮನಿಸಬೇಕು. ಇದೆಲ್ಲ ಸಮಸ್ಯೆ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಅಥವಾ ಇನ್ನು ಮದುವೆ ಆಗಿಲ್ಲ, ಮದುವೆಗೆ ಹುಡುಕ್ತಾ ಇದ್ದಾರೆ, ಸಡನ್ ಆಗಿ ಯಾವುದೋ ಒಂದು ಆಗೋದೇ ಇಲ್ಲ ಅನ್ಕೊಂಡಂತ ಮದುವೆ ಒಂದು ಫಿಕ್ಸ್ ಆಗ್ತಾ ಇದೆ, ಈ ತರದೇನೋ ಒಂದು ಇದ್ದಾಗ ಒಂದ್ ಸ್ವಲ್ಪ ತಡ್ಕೊಳ್ಬೇಕಂದ್ರೆ ತಡೀರಿ ತಡೀರಿ ತಡಿಬೇಕು. ಯಾಕಂದ್ರೆ ಈ ಶುಕ್ರ ಸಪ್ತಮಾಧಿಪತಿ ಪಾಪಯುತಿ ಆಗಿರೋದ್ರಿಂದ ಇಪ್ಪತ್ತೆಂಟನೇ ತಾರೀಕಿನ ತನಕ ಸೊ ಅದು ಮುಗಿಬೇಕು. ಸೊ ಅದಕ್ಕೆ ಈ ತಿಂಗಳು ಬೇಡ, ಜನವರಿ ತಿಂಗಳಲ್ಲಿ, ಫೆಬ್ರವರಿ ತಿಂಗಳಲ್ಲಿ ಬೇಕಾದ್ರೆ ಹೊಸ ಫ್ರೆಂಡ್ಸು ಹೊಸ ಇದೆಲ್ಲ ಫೆಬ್ರವರಿಯಿಂದ ಆಚೆಗೆ ಸ್ವಲ್ಪ ಓಕೆ ಅನ್ಸುತ್ತೆ. ಬಟ್ ಜನವರಿ ತಿಂಗಳಲ್ಲಿ ನನಗೆ ಯಾಕೋ ಇದು ಸರಿಯಾಗಿ ಕೂಡ ಬರ್ತಾ ಇಲ್ಲ, ಸಮಸ್ಯೆ ಆಗುತ್ತೆ ಅಂತ ಕಂಡು ಬರ್ತಾ ಇದೆ. ದುರಭ್ಯಾಸ ಇರತಕ್ಕಂತಹ ಎಂಥದ್ದು ವ್ಯಕ್ತಿ ಅಥವಾ ಫ್ರೆಂಡ್ಸ್ ಆಗಲಿ ಬಿಸ್ನೆಸ್ ಪಾರ್ಟ್ನರ್ ಆಗಿರ್ಲಿ, ಬಹಳ ಸಂಗಾತಿಯಾಗಿ ಬರುವ ನಿಮ್ಮನ್ನು ಹಾಳು ಮಾಡ್ತಾನೆ, ನಿಮಗೂ ದುರಭ್ಯಾಸ ಹೆಚ್ಚಾಕಿ ನಿಮ್ ತ ಅಥವಾ ನಿಮ್ಮ ಮರ್ಯಾದೆನಾರು ಹೋಗಿಸ್ತಾನೆ. ಸೊ ಬಹಳ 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 ಕೇರ್ಫುಲ್ ಆಗಿರ್ಬೇಕಾಗತ್ತೆ ಈ ವಿಚಾರಗಳಲ್ಲಿ. ಹಾ ದುಷ್ಟಂ ದೂರವರ್ಜ, ಇದನ್ನು ದೂರ ಇಟ್ಬಿಡ್ಬೇಕು ಅಂತ. ಅದರಿಂದ ದೇವತಾರಾಧನೆಗಳೆಲ್ಲ ಕೆಲವಿಷ್ಟು ಕೆಲಸ ಮಾಡ್ತವೆ. ಶನೇಶ್ವರನ ಆರಾಧನೆ ವಿಶೇಷವಾಗಿ ಶನಿ ಅಷ್ಟೋತ್ತರ ಪಠಣ ಇರ್ಬೋದು, ಮನೆ ಹತ್ರ ಶನೀಶ್ವರ ದೇವಸ್ಥಾನ ಹತ್ರ ಕಾನೂನು ತನಕ ಹೋಗಿ ನಮಸ್ಕಾರ ಮಾಡ್ಕೊಂಡ್ ಬರುವಂಥದ್ದು ಇರ್ಬೋದು. ಸಪ್ತಮದಲ್ಲಿ ಗುರು ಇರೋದ್ರಿಂದ ಗುರುವಿನ ಆರಾಧನೆ ಮಾಡಿದ್ರು ಆಗತ್ತೆ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಕಾಲ್ನೋಬ ತನಕ ವಿಶೇಷ ನಮಸ್ಕಾರ ಮಾಡ್ಬೋದು. ಅಲ್ಲಿ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಅಥವಾ ದತ್ತಾತ್ರೇಯ ದೇವಸ್ಥಾನ ಇದ್ರೆ ಅಥವಾ ಯಾವುದೇ ಈಶ್ವರನ ದೇವಸ್ಥಾನ ಇದ್ರೆ ಗುರುವಾರಗಳಲ್ಲಿ ಅರಿಶಿನ ಬಣ್ಣದ ಬಟ್ಟದಲ್ಲಿ ಅರಿಶಿನ ಬಣ್ಣದ ಬಟ್ಟೆಯಲ್ಲಿ ಕಡಲೆಕಾಳು ಅಲ್ಲಿ ಕೊಡ್ತಕ್ಕಂಥದ್ದು ಇರಬಹುದು. ಈ ತರ ಗುರು ಶನಿ ಆರಾಧನೆ ಮಾಡ್ಕೋಬಹುದು. ಇಲ್ಲ ನಾವು ಗುರು ಶನಿಗೆ ವಿಶೇಷವಾಗಿ ನೂರ ಎಂಟು ಸಂಖ್ಯೆಯಲ್ಲಿ ಹೋಮವನ್ನು ಮಾಡ್ತೇವೆ. ಡಿಸೆಂಬರ್ ಮೂವತ್ತನೇ ತಾರೀಕು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆ ಕೂಡ ಕೊಟ್ಕೋಬಹುದು. ಈ ಉಂಗುರ ಅದರಲ್ಲೂ ಎನರ್ಜೈಸ್ ಆಗುತ್ತೆ. ಈ ವಿಡಿಯೋ ಎಂಡಲ್ಲಿ ಹೇಳ್ತೇನೆ, ಬಹಳ ವಿಶೇಷವಾದ ಪರಿಹಾರಗಳಿದಾವೆ. ನೆಕ್ಸ್ಟ್ ಐದನೇ ಎಚ್ಚರಿಕೆ ವೃಶ್ಚಿಕ ರಾಶಿಯವರಿಗೆ ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವೃಶ್ಚಿಕ ರಾಶಿಯ ನಿರುದ್ಯೋಗಿಗಳು ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ಎಡವಟ್ಟು ಮಾಡ್ಕೊಳ್ಳಲಿದ್ದಾರೆ ಅಂತ ಕಂಡು ಬರ್ತಾ ಇದೆ. ಸ್ವಲ್ಪ ಅರ್ಜೆಂಟ್ ಮಾಡ್ಬಿಟ್ನಾ ನಾನು ಈ ಜಾಬ್, ಈ ಅಂದ್ರೆ ಈ ಜಾಬ್ ಸರ್ಕೊಳ್ಳೋಕಿನ್ನ ನಿರುದ್ಯೋಗಿ ಮನೇಲಿರೋದೇ ಒಳ್ಳೇದಾಗಿತ್ತಾ, ಇದೆಲ್ಲ ಡೌಟ್ಗಳು ಬರಕತ್ಬಿಡುತ್ತೆ ನಿಮಗೆ. ಯಾಕೆ ಅಂತಂದ್ರೆ ಅಲ್ಲಿ ಎಲ್ಲೋ ಒಂದ್ ಕಡೆ ನಿಮಗೆ ಮಿಸ್ ಇಂಟರಪ್ಟ್ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಕೆಲವು ಸ್ಕ್ಯಾಮ್ಗಳಾಗ್ತವೆ. ಜಾಬ್ ಕೊಡಿಸ್ತೀವಿ ಅಂತ ಸ್ಕ್ಯಾಮ್ಗಳು ಮಾಡಿಸ್ತಾರೆ. ಸೊ ಅದರಿಂದ ಅಂತ ಸ್ಕ್ಯಾಮ್ಗಳಲ್ಲಿ ಸಿಲುಕೊಂಡ್ಬಿಡೋದು ನೀವು. ಅಥವಾ ಕೆಲವರು ಏನ್ ಮಾಡ್ತಾರೆ, ಏನೋ ಗೌರ್ಮೆಂಟ್ ಜಾಬ್ ಕೊಡಿಸ್ತೀನಿ, ಅಷ್ಟು ಲಕ್ಷ ಕೊಡು ಇಷ್ಟು ಲಕ್ಷ ಕೊಡು ಅಂತ ಕೇಳೋರು ಇರ್ತಾರೆ. ಅದ್ರ ನಿಮ್ಗೆ ಅದು ಅಥೆಂಟಿಕೇಟ್ ಮಾಡಕ್ಕೆ ಆಗಲ್ಲ, ಇದು ಸತ್ಯ ಸರಿನಾ ಇದನ್ನ ಇಲ್ಲ ನಾನೆಲ್ಲೆಲ್ಲೋ ಸಾಲಗಳು ಮಾಡ್ಕೊಂತಂದು ಇವ್ರ ಮೇಲೆ ಸುರಿದು ಇದು ಏನ್ ಮಾಡ್ತಾರೆ, ಈ ತರ ಡೌಟ್ಗಳು ಬರಕತ್ಬಿಡುತ್ತೆ ನಿಮಗೆ. ಸೊ ಈ ವಿಚಾರದಲ್ಲಿ ಬಹಳ ಕೇರ್ಫುಲ್ ಆಗಿ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ ನೀವು. ಇಲ್ಲ ಅಂತಂದ್ರೆ ಬಹಳಷ್ಟು ಸಮಸ್ಯೆಗಳು ಇಲ್ಲಿಂದನೇ ಸ್ಟಾರ್ಟ್ ಆಗ್ತಕ್ಕಂಥದ್ದು. ಸೊ ನೀವು ನಿರುದ್ಯೋಗಿ ಆಗಿದ್ದೀರಾ ಅಂದ್ರೆ ಒಂದು ನಿಮಗೆ ಉದ್ಯೋಗ ಸಿಗುವ ಸಾಧ್ಯತೆಗಳು ಸ್ವಲ್ಪ ಹಿಂಗ ಹಿಂಗ ಇದಾವೆ. ಇಲ್ಲೇನಾಗ್ಬಿಡುತ್ತೆ, ಈ ಕು ಏನು ನಮ್ಮ ಇಪ್ಪತ್ತೊಂದನೇ ತಾರೀಕಿನ ತನಕ ಕರ್ಮಾಧಿಪತಿಯ ದೃಷ್ಟಿ ನೀಚ ಸ್ಥಿತಿಯಲ್ಲಿರುವ ನಿಮ್ಮ ರಾಶ್ಯಾಧಿಪತಿಯ ಮೇಲಿರ್ತದೆ. ರವಿಯ ದೃಷ್ಟಿ ಕುಜನ ಮೇಲಿರ್ತದೆ. ಸೊ ಅವ್ನು ನೀಚ ಸ್ಥಿತಿಯಲ್ಲಿದ್ದಾನೆ, ಷಷ್ಠ್ಯಾಧಿಪತಿ ಬೇರೆ. ಸೊ ನಿರುದ್ಯೋಗಿಗಳಿಗೂ ಜಾಬ್ ಸಿಕ್ಬಿಡುತ್ತೆ ಅಂತಂದಾಗ ಬಹಳ ಕೇರ್ಫುಲ್ ಆಗಿರ್ಬೇಕು. ಆನ್ಲೈನ್ ಫ್ರಾಡ್ಗಳು ತುಂಬಾ ಇರ್ತವೆ. ಅಥವಾ ಕೆಲವರು ಕೆಲಸ ಕೊಟ್ಟಿದ್ದೀನಿ ಅನ್ನೋ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಮಾಡಿ ನಿಮ್ ಕೈಲಿ ಮಾಡಬಾರ್ದು ಕೆಲಸಗಳನ್ನಾರು ಮಾಡಿಸ್ತಾ ಇದ್ರೆ ನಿಮಗೆ ಗೊತ್ತಿಲ್ಲ ನೀವು ಇದನ್ನ ಮಾಡಬಾರ್ದು ನಾನು ಮಾಡ್ತಾ ಇದ್ದೀನಿ ಅಂತ, ಆ ತರ ಸ್ಕ್ಯಾಮ್ಗಳು ಸುಮಾರು ಇದ್ದಾವೆ. ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂದ್ರೆ ಏನು ಜಾಬ್ ಪ್ರೊಫೈಲ್ ಅಲ್ಲಿ ಏನು ಪ್ರೆಷರೈಸ್, ಮೇಲಿನ ಆಫೀಸರ್ಗಳಿಂದ ಪ್ರೆಷರ್ ಇರುತ್ತೆ. ಕೆಲವು ವೃಶ್ಚಿಕ ರಾಶಿಯವರು ಆಲ್ರೆಡಿ ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಅಂದ್ರೆ ಒಂದಿಷ್ಟು ಸುಳ್ಳು ಹೇಳ್ಬಿಟ್ಟಾರು, ನೀನು ಸೇಲ್ಸ್ ತೋರಿಸು ನನಗೆ, ನೀನ್ ಏನ್ ಮಾಡ್ತೀಯ ಗೊತ್ತಿಲ್ಲ, ಜನಕ್ಕೆ ಮೋಸ ಮಾಡ್ತೀಯ ಗೊತ್ತಿಲ್ಲ, ನಾಳೆ ಜನ ನೀನ್ ಹಿಡ್ಕೊಂಡು ಹೊಡಿತಾರೆ, ನೀನ್ ಹೊಡಸ್ಕೊ, ನಂಗೆ ಗೊತ್ತಿಲ್ಲ, ನನಗೆ ಟಾರ್ಗೆಟ್ ಮಾಡ್ಕೊಡು ಅನ್ನೋ ಥರ. ಗೊತ್ತಾಯ್ತಲ್ವಾ? ಇವಾಗ ನಾನು ಎಕ್ಸಾಂಪಲ್ ಹೇಳ್ತೇನೆ. ಇದೊಂದು ಪೆನ್ನು ಆಯ್ತಾ, ಇದು ಒಂದು ಪ್ರಾಡಕ್ಟ್ ಅನ್ಕೊಳ್ಳೋಣ. ಈ ಪ್ರಾಡಕ್ಟು ಇದನ್ನ ಸೇಲ್ ಮಾಡುವಂತ ಉದ್ಯೋಗದಲ್ಲಿ ನೀವು ಇದ್ದೀರಾ, ಅಥವಾ ನಿಮ್ಮ ಮೇಲೆ ಅಧಿಕಾರಿ ಬಂದು ಹೇಳ್ತೇನೆ ನೋಡ ಇದು ಈ ಪೆನ್ ಸೇಲ್ ಆಗ್ಬೇಕು, ಇದು ನಿಮಗೆ ಗೊತ್ತು ಈ ಪೆನ್ ಕ್ವಾಲಿಟಿ ಚೆನ್ನಾಗಿಲ್ಲ, ಇಂಕ್ ಬೇಗ ಖಾಲಿ ಆಗ್ಬಿಡುತ್ತೆ, ಅದು ಸರಿಯಾಗಿ ಬರೆಯಲ್ಲ, ಏನಿಲ್ಲ, ವರ್ಸ್ಟ್ ಪ್ರಾಡಕ್ಟ್ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಆದ್ರೆ ನಿಮ್ಮ ತಲೆಯಲ್ಲಿ ಒಂದಿಷ್ಟು ಪ್ರೆಷರ್ ಇರುತ್ತೆ, ನೀನು ಏನ್ ಮಾಡ್ತೀಯ ಗೊತ್ತಿಲ್ಲ, ಈ ಪೆನ್ ಸೇಲ್ ಆಗ್ಬೇಕಷ್ಟೇ, ನನಗೆ ಇದು ಹೋಗ್ಬೇಕು ಅಲ್ಲ ಸರ್, ಅದನ್ನ ಕೊಟ್ಬಿಟ್ರೆ ಈ ಪೆನ್ ತಗೊಂಡು ಸೇಲ್ ಮಾಡಿ ನನ್ನ ಹೊಡಿತಾರೆ ಕಟ್ಟಾಕೊಂಡು ಅಂತ, ಇಷ್ಟು ದರಿದ್ರ ಕೊಟ್ಟಿದ್ಯಾ, ಚೆನ್ನಾಗಿಲ್ದ ಕೊಟ್ಟಿದ್ಯಾ ಅಂತ. ಬಟ್ ನಿಮ್ಗೆ ಏನಾಗುತ್ತೆ ಅಂದ್ರೆ ಜಾಬ್ ಬೇಕಾ ನೀನ್ ಮಾಡು, ಇಲ್ಲ ರಿಸೈನ್ ಮಾಡಿ ಹೋಯ್ತಾರೆ ಮನೆಗೆ ಅಂತ ಈ ತರ ಪ್ರೆಷರೈಸ್ ಮಾಡ್ತಾರೆ. ಹೋಗ್ಲಿ ನೀವು ಹೋಗ್ಬಿಟ್ರೆ ನೀವು ಇದನ್ನ ಸೇಲ್ ಮಾಡೋಣ ಅಂದ್ರೆ ನಮ್ಮ ಬಾಸ್ ಹೇಳಿದಾರೆ ಸರ್ ನನ್ಗೇನೋ ಗೊತ್ತಿಲ್ಲ ಅಂದ್ರೆ ಸೇಲ್ ಆಗಲ್ಲ, ತುಂಬಾ ಚೆನ್ನಾಗಿದೆ ಅಂತ ಸುಳ್ಳು ಹೇಳ್ಬಿಟ್ಟು ನೀವು ಸೇಲ್ ಮಾಡ್ಬೇಕಾಗತ್ತೆ. ಸೊ ಈ ತರ ಕೆಲವಿಷ್ಟು ವಿಚಾರಗಳು ನಿಮಗೆ ಪ್ರೆಷರೈಸ್, ಇಷ್ಟ ನಿಮಗೆ ಇಷ್ಟವಿಲ್ಲದಂತಹ ವರ್ಕ್ ಅನ್ನ ಮಾಡ್ಲೇಬೇಕಾದಂತಹ ಪರಿಸ್ಥಿತಿಗಳು ಬರ್ತದೆ. ಆದ್ರಿಂದ ನಿಮ್ಮ ಇದಕ್ಕೂ ಡ್ಯಾಮೇಜ್ ಆಗ್ತದೆ. ಬಟ್ ಅನಿವಾರ್ಯ ಪರಿಸ್ಥಿತಿ ಈ ತರ ಕೆಲವಿಷ್ಟು ನಿಮ್ಮ ಮಾನಸಿಕ ಒತ್ತಡಗಳು, ಮೆಂಟಲ್ ಟೆನ್ಷನ್ಸು, ಅದು ಆ ಮೊದಲನೇ ಪಾಯಿಂಟ್ ಅಲ್ಲಿ ಹೇಳಿದೆ, ಅದು ಆರೋಗ್ಯದ ಮೇಲೆ ಕೂಡ ಪರಿಣಾಮ ಬೀಳ್ತದೆ, ವ್ಯತಿರಿಕ್ತವಾದ ಪರಿಣಾಮ ಬೀಳ್ತದೆ ಅಂತ. ಅದಕ್ಕೆ ನಾನು ನಿಮಗೆ ಕೆಲವಿಷ್ಟು ಪರಿಹಾರಗಳನ್ನ ಅಂದ್ರು ಏನೋ ಪಠನೆ ಮಾಡ್ಕೊಳ್ಳಿ, ನಮ್ಮ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ರುದ್ರಾಭಿಷೇಕ ಮಾಡಿಸಿ, ವಿಷ್ಣು ಸಹಸ್ರನಾಮ ಪಠನೆ ಮಾಡ್ಕೊಳ್ಳಿ, ಎಲ್ಲ ವಿಚಾರ ಹೇಳಿದೆ ನಿಮಗೆ ಅಲ್ವಾ. ಸೊ ಇದ್ರ ಜೊತೆಗೆ ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ಪರಿಹಾರ ಅಂದ್ರೆ ಆ, ಮಹಾಮೃತ್ಯುಂಜಯ ಹೋಮ. ಈ ರೀತಿಯಾಗಿ ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಆರೋಗ್ಯ ವಿಚಾರಕ್ಕೂ ಸಹ ಆಗಬಹುದಾದಂತಹ ಸಂಬಂಧ ಸಮಸ್ಯೆಗಳಿಗೆ ನಾವು ಮೃತ್ಯುಂಜಯ ಹೋಮವನ್ನ, ಷಟ್ ಪ್ರಣವ ಮಹಾಮೃತ್ಯುಂಜಯ ಹೋಮ, ಷಟ್ ಪ್ರಣವ ಮಹಾಮೃತ್ಯುಂಜಯ ಹೋಮ ಬಹಳ ಪವರ್ಫುಲ್ ಅದು. ಅದನ್ನ ಈ ಈಗ ಪರಿಹಾರಗಳ ವಿಚಾರದಲ್ಲಿ ತಿಳಿಸ್ತಾನೆ, ಅದನ್ನೂ ಸಹ ನಾವು ಮಾಡ್ತಾ ಇದ್ದೇವೆ. ಸೊ ವಿಶೇಷವಾದಂತಹ ಪರಿಹಾರಗಳಿದೆ ಡಿಸೆಂಬರ್ ಮೂವತ್ತು ತಾರೀಕು. ಆ ವಿಶೇಷ ಪರಿಹಾರಗಳೇನಪ್ಪಾ ಅಂತಂದ್ರೆ, ಡಿಸೆಂಬರ್ ಮೂವತ್ತನೇ ತಾರೀಕು ಸೋಮವಾರ ಅಮಾ ಸೋಮವತಿ ಅಂತ ಕರೀತಾರೆ. ಸೋಮವಾರ ಅಮಾವಾಸ್ಯೆ ಬಂದ್ರೆ ಬಹಳ ಪವರ್ಫುಲ್ ಅದು, ಆಯ್ತಲ್ವಾ? ವರ್ಷಕ್ಕೆಲ್ಲೋ ಒಂದೋ ಎರಡೋ ಬರ್ತದೆ ಸೋಮವಾರ ಅಮಾವಾಸ್ಯೆ ಬರ್ತಕ್ಕಂಥದ್ದು. ಅದರಿಂದ ನಾವು ಅಮಾ ಸೋಮವತಿ ಅಂತ ಕರೀತಾರೆ. ಅವತ್ತಿನ ದಿವಸ ಡಿಸೆಂಬರ್ ಮೂವತ್ತು ತಾರೀಕು ಮಾರ್ಗಶೀರ್ಷ ಮಾಸದ ಅಮಾವಾಸ್ಯೆ, ಮಹಾವಿಷ್ಣುವಿನ ಮಾಸ. ಸೊ ಅವತ್ತಿನ ದಿವಸ ನಾವು ಅಮಾವಾಸ್ಯೆ ದಿವಸ ನಮ್ಮ ಯಾಗಶಾಲೆಯಲ್ಲಿ ಶತ್ರು ನಿವಾರಕ ಪಂಚಮುಖಿ ಆಂಜನೇಯ ಹವನ, ಪಂಚಮುಖಿ ಐದು ಮುಖಗಳು, ಪೃಥಿವ್ಯಪ್ ತೇಜು ವಾಯು ಆಕಾಶ ಪಂಚಭೂತಗಳನ್ನ ತೋರಿಸ್ತಕ್ಕಂಥ ಒಂದು ಏನು ಅವತಾರ ಅದು ಪಂಚಮುಖಿ ಆಂಜನೇಯ. ಯಾವ ರೀತಿಯಲ್ಲಿಯೂ ಸಮಸ್ಯೆ ನಿಮ್ಮ ಹತ್ರ ಬರಬಾರ್ದು, ಆ ತರ ರಕ್ಷಣೆ ಕೊಡ್ತಕ್ಕಂಥದ್ದು. ಯಾವ ರೀತಿಯಲ್ಲೂ ಸಹ ಮಾಟ ಮಂತ್ರ, ದೃಷ್ಟಿ ದೋಷ, ಶತ್ರು ಬಾಧೆ ಏನಿದ್ರು ನಿಮ್ಮ ಹತ್ರ ಅದು ಸುಳಿಬಾರ್ದು ಅನ್ನುವಂತಹ ದೃಷ್ಟಿಕೋನ ಒಂದು. ಎರಡನೇದು ಶತ್ರು ನಿವಾರಕ. ಯಾವುದೇ ರೀತಿ ಶತ್ರುಗಳಿದ್ರು ಆ ಶತ್ರುವನ್ನ ನಿವಾರಣೆ ಮಾಡ್ತಕ್ಕಂಥ ಆಂಜನೇಯ ಸ್ವಾಮಿಯ ವಿಶೇಷವಾದ ಹವನವನ್ನ, ಆ ಮಂತ್ರ ಶತ್ರು ನಿವಾರಕ ಪಂಚಮುಖಿ ಆಂಜನೇಯ ಸ್ವಾಮಿಯ ಮಂತ್ರ ಹವನವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಈ ವಿಶೇಷವಾದಂತಹ ಉಂಗುರ ಯಾವುದು, ಕ್ಯಾಟ್ಸೈ ವೈಢೂರ್ಯ ರತ್ನ, ಕೇತುವಿನ ರತ್ನದ ಉಂಗುರವನ್ನ ನಾವು ಎನರ್ಜೈಸ್ ಮಾಡ್ತೇವೆ. ಅಷ್ಟೇ ಅಲ್ಲ, ಅವತ್ತಿನ ದಿವಸ ಕೇತು ಜಯಂತಿ, ಆ ಕೇತು ಜಯಂತಿಯ ದಿವಸ, ಮಾರ್ಗಶೀರ್ಷ ಅಮಾವಾಸ್ಯೆ ಕೇತು ಜಯಂತಿಯ ದಿವಸ ಸಾವಿರದ ನೂರ ಎಂಟು ಸಂಖ್ಯೆ, ಒಂದು ಸಾವಿರದ ನೂರ ಎಂಟು ಸಂಖ್ಯೆ, ಅದಕ್ಕೆ ಸಹಸ್ರ ಕೇತು ಶಾಂತಿ ಅಂತ ಮಾಡುವಂಥದ್ದು. ಆ ಒಂದು ಸಾವಿರದ ನೂರ ಎಂಟು ಸಂಖ್ಯೆಯಲ್ಲಿ ಕೇತು ಗ್ರಹಕ್ಕೆ ಹೋಮವನ್ನು ಮಾಡಿ ಕೇತುವಿನ ಅಭಿ ಏನು ರತ್ನ ಯಾವುದು, ವೈಢೂರ್ಯ ರತ್ನ, ಆ ಒರಿಜಿನಲ್ ವೈಢೂರ್ಯ ರತ್ನವನ್ನ ಉಂಗುರ ಮಾಡಿ ನಿಮಗೆ ಕೊಡ್ತಾರೆ. ಅಂದ್ರೆ ಏನು ಶತ್ರು ನಿವಾ ಶತ್ರು ನಿವಾರಕ ಪಂಚಮುಖಿ ಆ ಆಂಜನೇಯ ಸ್ವಾಮಿಯ ಹವನ, ಅದರ ಜೊತೆಯಲ್ಲಿ ಸಹಸ್ರ ಕೇತು ಶಾಂತಿ ಹವನ. ಅಷ್ಟೇ ಅಲ್ಲ, ಇನ್ನೂ ಇದೆ. ಯಾವುದೇ ರೀತಿಯಾದಂತಹ ಆರೋಗ್ಯ ಬಾಧೆಗಳಿರಲಿ, ಆಯ್ತಲ್ವಾ, ನ್ಯಾಚುರಲ್ ಆಗಿ ಹುಷಾರಾಗಿಲ್ಲ ಹುಷಾರಿಲ್ದಂಗೆ ಆಗೋಯ್ತು, ಅಥವಾ ಮುಂದೆ ಹುಷಾರಿಲ್ದಂಗೆ ಆಗಬಹುದು, ಅಥವಾ ಆಕ್ಸಿಡೆಂಟ್ಸು, ಅಥವಾ ಮತ್ತೊಂದು ಇನ್ನೊಂದು ಯಾವುದೇ ಅಪಮೃತ್ಯು ಪೀಡೆ ಪರಿಹಾರ ಅಥವಾ ರೋಗ ಬಾಧೆಗಳ ಪರಿಹಾರಕ್ಕೆ ಷಟ್ ಪ್ರಣವ ಮಹಾಮೃತ್ಯುಂಜಯ ಹವನ ಅಂತ. ಅದರಲ್ಲಿ ಬೀಜಾಕ್ಷರಗಳ ವಿಶೇಷತೆ ಪಡೀತದೆ ಆ ಮೃತ್ ಯಾಕೆಂದ್ರೆ ಮೃತ್ಯುಂಜಯ ಮಂತ್ರಗಳು ತುಂಬಾ ಇದಾವೆ. ತ್ರ್ಯಂಬಕ ಮಿಜಾಮಹೆ ಇತ್ಯಾದಿ, ಅಥವಾ ತ್ರ್ಯಂಬಕ ಮಹಾದೇವ ತ್ರಾಹಿಮಾಂ ಕೃಪಯಾ ಶಿವ ಇತ್ಯಾದಿ ಬೇರೆ ಬೇರೆ ಇದೆ. ಬಟ್ ಷಟ್ ಪ್ರಣವ ಮಹಾಮೃತ್ಯುಂಜಯ ಮಂತ್ರ ಇದೆಯಲ್ಲ, ಆ ಷಟ್ ಪ್ರಣವ ಬೀಜಾಕ್ಷರಗಳ ಸಹಿತವಾಗಿ ನಾವು ಮೃತ್ಯುಂಜಯ ಹೋಮವನ್ನು ಮಾಡುವಂಥದ್ದು ಅತ್ಯಂತ ಪವರ್ಫುಲ್. ಅದು ಎಂಥ ಆರೋಗ್ಯ ಬಾಧೆ ಇದ್ರೂ ಆ ಹೋಮದ ಭಸ್ಮ ಡೈಲಿ ಹಣೆಗೆ ಹಚ್ಕೊಳ್ಳೋದ್ರಿಂದನೂ ಸ್ವಲ್ಪ ನಿಮಗೆ ಅನುಕೂಲ ಆಗ್ತಾ ಬರ್ತದೆ. ಸೊ ಅದರಿಂದ ಆ ಷಟ್ಪ್ರಣವ ಮಹಾಮೃತ್ಯುಂಜಯ ಹೋಮದಲ್ಲಿ ಈ ಒಂದು ವಿಶೇಷವಾದ ವೈಢೂರ್ಯ ರತ್ನವನ್ನ ಎನರ್ಜೈಸ್ ಮಾಡ್ತೇವೆ. ಎಷ್ಟೆಲ್ಲ ಹೋಮಗಳು, ಶತ್ರು ನಿವಾರಕ ಪಂಚಮುಖಿ ಆಂಜನೇಯ ಸ್ವಾಮಿ ಹೋಮ, ಸಹಸ್ರ ಕೇತು ಶಾಂತಿ ಹೋಮ, ಆಮೇಲೆ ಷಟ್ ಪ್ರಣವ ಮಹಾಮೃತ್ಯುಂಜಯ ಹವನ. ಅಷ್ಟೇ ಅಲ್ಲ, ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು ಅಂತ ಹೇಳಿ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಸಹ ಈ ಉಂಗುರ ಎನರ್ಜೈಸ್ ಆಗುತ್ತೆ. ಯಾಕೆಂದ್ರೆ ದೃಷ್ಟಿ ಇತ್ಯಾದಿ ಜಾಸ್ತಿಯಾಗಿ ಮದುವೆ ಕ್ಯಾನ್ಸಲ್ ಆಗ್ತಾ ಇದ್ರೆ, ಪ್ರೇತ ಬಾಧೆ ಜಾಸ್ತಿಯಾಗಿ ಮದುವೆಗಳು ಕ್ಯಾನ್ಸಲ್ ಆಗ್ತಾ ಇದ್ರೆ, ಅಥವಾ ಇದೇ ದೋಷಗಳಿಂದಾಗಿ ಮದುವೆ ಆದ್ಮೇಲೆ ಗಂಡ ಹೆಂಡತಿ ನಡುವೆ ಜಗಳ ಮನಸ್ತಾಪಗಳು ಬರ್ತಾ ಇದ್ರೆ, ಅಥವಾ ಸೆಕೆಂಡ್ ಮ್ಯಾರೇಜ್ಗೆ ಟ್ರೈ ಮಾಡ್ತಾ ಇರೋರ್ಗೂ ಕೂಡ ಆಗದೆ ಇದ್ರೆ, ಅದೆಲ್ಲ ಮತ್ತೆ ಪುನಃ ಸರಿ ಮಾಡ್ಲಿಕ್ಕೋಸ್ಕರ ಸ ಈ ಸ್ವಯಂವರ ಪಾರ್ವತಿ ಹೋಮ ಹೋಮ ಮಂತ್ರ ಹೋಮ ಮಾಡಿ ಈ ಒಂದು ರತ್ನವನ್ನು ಅದರಲ್ಲೂ ಎನರ್ಜೈಸ್ ಆಗುತ್ತೆ. ಆಮೇಲೆ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲೆಲ್ಲ ಎನರ್ಜೈಸ್ ಮಾಡಿ ಇದನ್ನ ಕೊಡ್ತಾ ಇದ್ದೇವೆ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಡಿಸೆಂಬರ್ ಮೂವತ್ತನೇ ತಾರೀಕು ಸೋಮವಾರ ಬೆಳಗ್ಗೆ ಲೈವ್ ಅಲ್ಲಿ ನಾನೇ ಆರು ಗಂಟೆಯಿಂದ ಆರೂವರೆ ಒಳಗೆ ಸಂಕಲ್ಪ ಸೇವೆ ಶುರುವಾಗುತ್ತೆ. ನಾನೇ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳು ಲೈವ್ ಆಗ ಲೈವ್ ಅಲ್ಲಿ ನೋಡ್ತೀರಾ ನೀವು. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬಂದು ಸೇರ್ತದೆ. ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಮಂಗಳವಾರ ಬೆಳಗ್ಗೆನೆ ನಾವು ಅದನ್ನ ಸಂಕಲ್ಪ ಸೇವಾ ಪ್ರಸಾದವನ್ನು ಕಳಿಸ್ಕೊಡೋ ವ್ಯವಸ್ಥೆಯನ್ನ ಮಾಡ್ತೇವೆ ಸ್ಪೀಡ್ ಪೋಸ್ಟ್ ಮೂಲಕ. ಸೊ ಆದ್ರಿಂದಾಗಿ ಎಲ್ಲ ಇದರಲ್ಲಿ ಸಂಕಲ್ಪ ಒಂದೇ ಸಂಕಲ್ಪ ಸೇವೆ ಎಲ್ಲಾ ಹೋಮಗಳು ಬಂತು. ಸೊ ಅದರಿಂದ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ ಇರ್ತದೆ, ಎಲ್ಲಾ ಹೋಮಗಳು ಅದರಲ್ಲೇ ಇನ್ಕ್ಲೂಡ್ ಆಗುತ್ತೆ, ಪೋಸ್ಟಲ್ ಚಾರ್ಜ್ ಅದರಲ್ಲೇ ಇರ್ತದೆ, ಎಲ್ಲದೂ ಅದರಲ್ಲೇ ಬರ್ತದೆ, ಆಯ್ತಲ್ವಾ? ಸೊ ಅದರಿಂದ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಅವತ್ತಿನ ದಿವಸ ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ ಲೈವ್ ನೋಡ್ತಾರೆ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ನಾನು ಸುಲಭವಾದ ಪರಿಹಾರಗಳನ್ನು ಹೇಳಿದ್ದೇನೆ, ವಿಶೇಷ ಪರಿಹಾರವನ್ನು ಹೇಳಿದ್ದೇನೆ. ಈಗ ಆ ಮಂತ್ರ ಶತ್ರು ನಿವಾರಕ ಪಂಚಮುಖಿ ಆಂಜನೇಯ ಸ್ವಾಮಿಯ ಮಂತ್ರವನ್ನು ಹೇಳ್ತೇನೆ, ಅದನ್ನು ಡೈಲಿ ಕೇಳಿಸ್ಕೊಳ್ಳಿ, ಖಂಡಿತವಾಗಿ ನಿಮ್ಮ ಸಮಸ್ಯೆಗಳೆಲ್ಲ ಪರಿಹಾರವಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹಾ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹಾ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹಾ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹಾ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹಾ.